ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನುಸ. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಇವತ್ತು ರಿಸೆಪ್ಷನ್ ವ್ಲಾಗ್ನ ಹಾಕ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment and miss ಮಾಡಿ ಎಲ್ಲ ವೀಡಿಯೋಸ್ನ ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಡೈರೆಕ್ಟು ವಿಭೂತಿ ಶಾಸ್ತ್ರನ ಮುಗಿಸ್ಕೊಂಡು ನಾವು ಕನ್ವೆನ್ಷನ್ ಹಾಲ್ಗೆ ಬಂದಿದ್ದೀವಿ. ಈ ಕನ್ವೆನ್ಷನ್ ಹಾಲಲ್ಲಿ ಈ ಥರ ಡೆಕೋರೇಷನ್ ಮಾಡಿದ್ದೀವಿ. ಸೊ ಇದು ಎಂಟ್ರೆನ್ಸ್, ಅಂದರೆ ಸ್ಟೇಜ್ಗೆ ಹೋಗೋಕ್ಕೂ ಮುಂಚೆ ಒಂದು ಸ್ವಲ್ಪ ಡೆಕೋರೇಷನ್ನ ಮಾಡಿ ಇದು ಮಾಡಿದ್ದೀವಿ. ಡೆಕೋರೇಷನ್ನು ಎಲ್ಲ ತುಂಬ ಸ್ವಲ್ಪ ಹೆವಿ ಗ್ರ್ಯಾಂಡ್ ಅಂತಲೇ ಅನಿಸ್ತು ನನಗಂತೂ. ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಎಲ್ಲ ರೋಸ್, ರೆಡ್ ಕಲರ್ ರೋಸಿಂದ ಡೆಕೋರೇಟ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು ಆ್ಯಕ್ಚುಲಿ. ಎಂಟ್ರೆನ್ಸಲ್ಲೂ ಅಷ್ಟೇ, ಕನ್ವೆನ್ಷನ್ ಹಾಲ್ಗೆ ಬರೋಕ್ಕಿಂತ ಮುಂಚೆನೂ ಅಷ್ಟೇ, ಎಂಟ್ರಿ ಏನಿದೆ ಅಲ್ವಾ, ಅದು ರೆಡ್ ಕಾರ್ಪೆಟ್ ಎಲ್ಲ ಹಾಕ್ಬಿಟ್ಟು ಎಂಟ್ರಿ ಮಾತ್ರ ಸಖತ್ತಾಗಿ ಮಾಡಿದರು. ಸ್ಕ್ರೀನೆಲ್ಲ ಹಾಕಿ ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಸೊ ಕನ್ವೆನ್ಷನ್ ಹಾಲ್ಗೆ ಬಂದು ರೂಮ್ಗೆ ಹೋಗೋಕ್ಕಿಂತ ಮುಂಚೆ ನಮ್ಮ ಬ್ರೈಡ್ ಆಲ್ರೆಡಿ ಸೋಫಾ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾಳೆ. ಸೊ ಇವಾಗ ಮೇಲ್ಗಡೆ ಒಂದು ರೂಮ್ನ ತೊಗೊಂಡು ಕೀ ಇಸ್ಕೊಂಡು ನಾವು ಮೇಕಪ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ನನಗೆ ಟೈಮ್ ಶಾರ್ಟೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇರ್ ಸ್ಟೈಲಿಸ್ಟ್ನ ಬುಕ್ ಮಾಡ್ಕೊಂಡಿದ್ದೆ ಆಯಿತಾ. ಎಲ್ಲ ಹರಿಬರಿ ಆಗುತ್ತೆ, ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಅಂದಿರು ಎಲ್ಲರೂ ಇದ್ರಲ್ವ, ಸೊ ನೀಟಾಗಿ ರೆಡಿ ಮಾಡೋಕ್ಕಾಗಲ್ಲ, ಇವಳೊಬ್ಳಿಗೇ ಮೇಂಟೈನ್ ಮಾಡೋಕ್ಕಾಗಲ್ಲ ನಾನು ಎಲ್ಲನೂ ಅಂತ ಹೇಳ್ಬಿಟ್ಟು ಹೇರ್ ಸ್ಟೈಲ್ಸ್ಗೆ ಬುಕ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಮೋರ್ ಓವರ್ ನಾನು ರೆಡಿ ಆಗಬೇಕಿತ್ತಲ್ವ, ಅದಕ್ಕೋಸ್ಕರ ಏನು ಮಾಡಿದೆ, ಹೇರ್ ಸ್ಟೈಲಿಸ್ಟ್ನ ಬುಕ್ ಮಾಡ್ಕೊಂಡಿದ್ದೆ, ಎಲ್ಲರಿಗೂ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟು ಹುಡುಗಿ ರೆಡಿ ಆಗೋಷ್ಟರಲ್ಲಿ 6 ಆಗಿತ್ತು. ಸೊ ಹುಡುಗಿನ ಕಳಿಸಿ ಇಮಿಡಿಯೇಟ್ ನಾನು ನಮ್ಮ ಚಿಕ್ಕಮ್ಮನಿಗೆ ಮತ್ತು ಅಮ್ಮನಿಗೆಲ್ಲ ಸ್ಯಾರಿನ ಪ್ರೀಪ್ಲೀಟ್ ಮಾಡಿ ಇಟ್ಟಿದ್ದಲ್ವ, ಅವ್ರಿಗೆ ಡ್ರೇಪ್ನ ಮಾಡಿಬಿಟ್ಟು ನಾನು ರೆಡಿಯಾಗಿ ಹೊರಗೆ ಬರೋ ಅಷ್ಟರಲ್ಲಿ 8:50 ಆಗಿಬಿಟ್ಟಿತ್ತು. ಸೊ ಅಭಿನೂ ಕೂಡ 7:30 ಹಂಗೆ ಬಂದ. ಇವತ್ತಂತೂ ನಾನು ಏನು ಅಂದ್ಕೊಂಡಿದ್ದೆ ಅದೆಲ್ಲ ಫ್ಲಾಪ್ ನನ್ನ ಮಗಳು ವಿಚಾರದಲ್ಲಿ. ಯಾಕಂದರೆ ಅವಳು ಇಲ್ಲಿಂದ ಮನೇಲಿ ಹೋಗೋ ಅಷ್ಟರಲ್ಲಿ ಸ್ವಲ್ಪ ಮೈ ಬಿಸಿ ಇತ್ತು ಬೆಳಿಗ್ಗೆನೆ. ನಾನು ಸಿರಪ್ಪೆಲ್ಲ ಹಾಕಿದ್ದೆ, ಬಟ್ ಅವಳಿಗೆ ಕಮ್ಮಿನೇ ಆಗಿರಲಿಲ್ಲ ಜ್ವರ, ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ಲು. ಸೊ ರಿಸೆಪ್ಷನ್ಗೆ ಅಭಿ ಬಂದು ಈ ಥರ ಕುರ್ತಾನ ತೊಗೊಂಡಿದ್ದ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬುಜ್ಜಿಗೆ ಅದೇ ಫ್ರಾಕ್ ಹಾಕಿದ್ದೆ. ನಾನು ನಿಮಗೆ ವೀಡಿಯೋಸು ಮತ್ತು ಫೋಟೋಸ್ನೆಲ್ಲ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಹಾಕ್ತೀನಿ, ಫೋಟೋಗ್ರಾಫರ್ ಕೊಟ್ಟಾದಮೇಲೆ ಆಯಿತಾ. ಸದ್ಯಕ್ಕೆ ಇವಾಗ ನಾನು ಏನು ಕ್ಯಾಪ್ಚರ್ ಮಾಡೋಕ್ಕಾಯಿತು ಅದನ್ನಷ್ಟೇ ಹಾಕಿದ್ದೀನಿ ಫೂಟೇಜಸ್ಸು. ನನಗೆಲ್ಲ ಫೂಟೇಜ್ಗಳು ಸಿಗಲಿಲ್ಲ, ಯಾಕಂದರೆ ನನಗೆ ರೆಡಿಯಾಗಿ ಬಂದಿದ್ದೆ ಲೇಟ್ ಆಯಿತು. ನಮ್ಮಪ್ಪ ಈ ಥರ ರೆಡಿಯಾಗಿದೆ, ನಮ್ಮಮ್ಮನ ನೋಡಿ ಈ ಥರ ನಾನು ಸ್ಯಾರಿ ತೋರಿಸಿರ್ಲಿಲ್ಲ ಅಲ್ವಾ. ಸೊ ಇವಾಗ ನೋಡಿ ಸ್ಯಾರಿ, ಈ ಕಲರ್ ಸ್ಯಾರಿನ ಹಾಕ್ಕೊಂಡಿದ್ರು. ಎಲ್ಲರೂ ಆಲ್ಮೋಸ್ಟ್ ತುಂಬ ಚೆನ್ನಾಗಿ ರೆಡಿ ಆಗಿದ್ದರು. ನಮ್ಮ ಹಿಂದೆಗಡೆ ನಮ್ಮ ಮಮ್ಮಿ ಮತ್ತು ನಮ್ಮ ಊರವರೆಲ್ಲ ಇದ್ದಾರೆ, ನಮ್ಮ ಅವ್ವ. ಸೊ ತುಂಬ ಚೆನ್ನಾಗಿತ್ತು. ನಾನು ಕೂಡ ತುಂಬ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ರೆಡಿಯಾಗಿದೆ. ಹೇರ್ ಸ್ಟೈಲ್ ಒಂದು ಹಾಳಾಗೋಯ್ತು, ನಂಗೆ ಅದು ಕಂಫರ್ಟಬಲ್ ಅಂತ ಅನಿಸ್ತಾ ಸಿಕ್ಕಾಪಟ್ಟೆ ಬೇಜಾರಾಯಿತು. ನನ್ನ ಹೇರ್ ಸ್ಟೈಲ್ ಎಕ್ಸ್ಪೆಕ್ಟೇಷನ್ನೇ ಬೇರೆ ಇತ್ತು, ಬಟ್ ಅದೇ ಬೇರೆ ಆಗಿದ್ದು. ಆ್ಯಂಡ್ ಹುಡುಗಿದು ಮೇಕಪ್ ಫೋಟೋಸ್ ಆ್ಯಂಡ್ ವೀಡಿಯೋಸ್ನೆಲ್ಲ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ ನಾನು. ನನಗೆ ಫೋಟೋಸ್ ವೀಡಿಯೋಸ್ ಯಾವುದು ತೊಗೊಳಕ್ಕೇ ಆಗಲಿಲ್ಲ, ಅಷ್ಟೊಂದು ಬ್ಯುಸಿ ಆಗೋಗಿದ್ದೆ ನಾನು ರೆಡಿ ಆಗೋದ್ರಲ್ಲಿ. ನೈಟ್ ಅಂತೂ ಸಿಕ್ಕಾಪಟ್ಟೆ ಹರಿಬರಿ ಆಗೋಯ್ತು. ಎಷ್ಟು ಬೇಗ ಮೇಕಪ್ ಸ್ಟಾರ್ಟ್ ಮಾಡಿದ್ರು ನಾನು ಕಂಪ್ಲೀಟಾಗಿ, ಅಂದರೆ ನಾನು ಅಂದ್ಕೊಂಡಿರೋ ಥರ ರೆಡಿ ಆಗೋಕ್ಕೆ ಆಗಲೇ ಇಲ್ಲ ಬೇಗ ಬೇಗ. ಸೊ ಇವಾಗ ಫ್ಯಾಮಿಲಿ ಫೋಟೋನ ಕ್ಲಿಕ್ ಮಾಡ್ತಾಯಿದ್ರು.
ನಮ್ಮ ಅಂಕಲ್, ನಮ್ಮ ಆಂಟಿ ಮತ್ತು ನಮ್ಮ ಅಣ್ಣ ಎಲ್ಲರೂ, ಹುಡುಗ ಹುಡುಗಿ ಎಲ್ಲಾರ್ದು. ಸೊ ನಾನು ಬಂದು ಈ ಥರ ರೆಡಿ ಆಗಿದ್ದೆ, ತುಂಬ ಸಿಂಪಲ್ ಆಗಿ. ಆ್ಯಕ್ಚುಲಿ ಇನ್ನೊಂದೇನೆಂದರೆ, ನಾನು ಮೇಕಪ್ನ ಮಾಡ್ಕೊಂಡಿದ್ದೆ for the first time ever in my life. ನಾನು ಇವತ್ತು ಕಂಪ್ಲೀಟಾಗಿ ಮೇಕಪ್ನ ಮಾಡ್ಕೊಂಡಿದ್ದೆ. ಫ್ರಮ್ the like skin ಪ್ರೆಪ್ಪಿಂದ ಹಿಡಿದು ಬ್ಲಷು, ಹೈಲೈಟರ್ ತನಕನೂ ಮೇಕಪ್ ಮಾಡ್ಕೊಂಡಿದ್ದೆ. I was like, ನನಗೂ ಮೇಕಪ್ ಸೂಟ್ ಆಗುತ್ತಾ ಅನ್ನೋ ಥರ. ಸೊ ಇಷ್ಟು ದಿನ ನನಗೆ ಮೇಕಪ್ಪು ನನಗೆ ಸೂಟ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಸೊ ಕನ್ಸೀಲ್ ಎಲ್ಲ ಮಾಡಿಕೊಂಡು, ಕಲರ್ ಕರೆಕ್ಟ್ ಮಾಡಿಕೊಂಡು ಮೇಕಪ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದರು ಎಲ್ಲರೂ. ನಿಮಗೆ ಮೇಕಪ್ ಸೂಟ್ ಆಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನನಗೆ ಮೇಕಪ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನನಗೆ ಖುಷಿ ಆಯಿತು. ಅಭಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ನಿನಗೆ ಮೇಕಪ್ ಸೆಟ್ ಆಯಿತು ಚೆನ್ನಾಗಿ ಅಂತ ಹೇಳ್ತಾ ಇದ್ದ. ಸೊ ನೈಟು ಅಷ್ಟೇ ಸ್ಯಾರಿನೇ ವೇರ್ ಮಾಡಿದೆ, ಆ್ಯಸ್ ಯೂಶ್ವಲ್ ನೀವು ನೋಡಿರ್ತೀರ. ಸೊ ಸ್ಯಾರಿ ವೇರ್ ಮಾಡಿ ಫುಲ್ ಕಂಪ್ಲೀಟ್ ಗೋಲ್ಡ್ನ ವೇರ್ ಮಾಡ್ಕೊಂಡಿದ್ದೆ, ಎಕ್ಸೆಪ್ಟ್ ಬೈತ್ರ ಮತ್ತು ಡಾಬ್ನ ಬಿಟ್ಟು. ಅಲ್ಲೆಲ್ಲ ಏನಂದರೆ ಮಿನಿ ಬ್ರೈಡ್, ಲೈಕ್ ಇವಾಗೆಲ್ಲ ಹೊಸ್ದಾಗಿ ಮದುವೆ ಆಗಿದೆಯೇನೋ ಅನ್ನೋ ಥರ ಫೀಲ್. ಲೈಕ್ ಎಲ್ಲರೂ ಕೇಳ್ತಿದ್ರು, ಎಷ್ಟು ತಿಂಗಳಾಯಿತು ಮದುವೆ ಆಗಿ, ರೀಸೆಂಟಾಗಿ ಮದುವೆ ಆಗಿದೆ, ರೀಸೆಂಟಾಗಿ ಮದುವೆ ಆಗಿದೆ ಅಂತ. ಸೊ ನಾನು ಬ್ಲ್ಯಾಕ್ ಕಲರ್ ಬಳೆ ಹಾಕ್ಕೊಂಡಿದ್ರಿಂದನೂ ಅದರಿಂದನೂ ಎಲ್ಲರೂ ಹಂಗೆ ಕೇಳ್ತಿದ್ರು. ಸೊ ಇವ್ರು ಬಂದು ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ. ನನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಮೊದಲನೇ ಮಗ ಆ್ಯಂಡ್ ಇವನು ಎರಡನೇ ಮಗ. ನನಗಂತೂ ಎಲ್ರಿಗೂ ಯಾಮಾರಿಸ್ಬಿಟ್ಟಿದ್ದೀನಿ, ಇವಾಗ ಒಂದು ತಿಂಗಳಾಯಿತು, ಒಂದು 15 ಡೇಸ್ ಆಯಿತು ಅಂತ ಸುಳ್ಳು ಹೇಳಿ. ಸೊ ಇವ್ರು ಬಂದು ನಮ್ಮ ಚಿಕ್ಕಜ್ಜಿಯವರ ಎರಡನೇ ಮಗಳು ಮತ್ತು ಅವ್ರದ್ದು ಇನ್ನೊಂದು ಎರಡನೇ ಪಾಪು. ಸೊ ಇವಾಗ ಫ್ಯಾಮಿಲಿ ಫೋಟೋಸ್ ಒಂದು ಝಲಕ್ ಹೋಯ್ತಲ್ವ, ಇದು ನಮ್ಮ ಆಂಟಿಯವರ, I mean ನಮ್ಮ ಅಂಕಲ್ ಅವ್ರ ಫ್ಯಾಮಿಲಿ ಅವ್ರದ್ದು. ಸೊ ಅದೆಲ್ಲ ಆದಮೇಲೆ ಹುಡುಗ ಹುಡುಗಿದು ಲಾಸ್ಟ್ ಫೋಟೋಶೂಟ್ ನಡೀತಾ ಇತ್ತು. ಎಲ್ಲ ಗೆಸ್ಟ್ಸ್ ಎಲ್ಲ ಹೋದ್ಮೇಲೆ ಲಾಸ್ಟ್ ಫೋಟೋಶೂಟ್ಗಳು ಹೋಗ್ತಾ ಇತ್ತು. ಆ್ಯಂಡ್ ಅವರು ಫ್ಯಾಮಿಲಿ ಫೋಟೋ ವೀಡಿಯೋನ ಮಾಡಿಸಿದ್ರಲ್ವ, ಸೊ ನಾನು ಅಂದ್ಕೊಂಡೆ ನಮ್ಮದೂ ಮಾಡ್ಸೋಣ, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅದು ಸ್ಲೋ ಮೋಷನಲ್ಲಿ ಬೇರೆ ಹಾಕಿದ್ರು. ನಾನು ಡೈನಿಂಗ್ ಏರಿಯಾಯಿಂದ ಬರೋ ಅಷ್ಟರಲ್ಲಿ ನಂಗೆ ಒಂಥರ ಅಯ್ಯೋ ವಾವ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನು ಒಟ್ಟಿಗೆ ಸೇರಿಸ್ತಾ ಇದ್ದೀನಿ. ಒಂದು 2 ನಿಮಿಷ ಬನ್ನಿ, ಒಂದು 2 ಮಿನಿಟ್ಸ್ ಬನ್ನಿ, ನಾವು ಫ್ಯಾಮಿಲಿ ವೀಡಿಯೋ ಅಥವಾ ಫೋಟೋಸ್ನ ತೆಗೆಸ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. I think ನಮ್ಮ ಚಿಕ್ಕಮ್ಮನ ಮದುವೆಲೋ ಅಥವಾ ನಮ್ಮ ಮಾಮನ ಮದುವೆಲೋ ಅಂತ ಅನ್ಸುತ್ತೆ ನಾವು ಫ್ಯಾಮಿಲಿ ಪಿಕ್ ಅಂತ ತೆಕ್ಕೊಂಡಿದ್ದು. That was a beautiful memory ನಮಗಂತೂ. ಇವಾಗಲೂ ನಮ್ಮ ಅಜ್ಜಿ ಮನೇಲಿ ಹಾಕಿದ್ದಾರೆ. I feel like ಎಷ್ಟು ಮೆಮೊರೇಬಲ್ ಆಗಿದೆ ಅದು ಅಂದರೆ, ಸೊ ನಾವು ಅದನ್ನ ನೋಡ್ತಾ ಇದ್ದರೆ ನಾನು ವೆಡ್ಡಿಂಗ್ಗೆ ಹೊರ್ಟೋಗ್ಬಿಡು, ಮೈಂಡ್ ಅಲ್ಲೇ ಹೋಗುತ್ತೆ. ಸೊ ಎಷ್ಟು ಚೆನ್ನಾಗಿತ್ತಲ್ವ ಆವಾಗ ಅಂತ. ನಾವಿನ್ನೂ ಚಿಕ್ಕವರಲ್ಲ, ಲೈಕ್ ನಾನು ಫಸ್ಟ್ PU ಅನಿಸುತ್ತೆ. ತುಂಬ ಚೆನ್ನಾಗಂತ ಅನ್ನಿಸ್ತಾ ಇದ್ದು. ಸೊ ಇವಾಗ ಫ್ಯಾಮಿಲಿ ವೀಡಿಯೋನ ಕೂಡ ಕ್ಲಿಕ್ ಮಾಡಿದೆ. ನಮ್ಮ ಚಿಲ್ಟಾರಿಗಳು ನಾವೆಲ್ಲ, ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಮಿಸ್ಸಿಂಗ್ ಇಲ್ಲಿ, ಮನೆಗೆ ಕಳಿಸ್ಬಿಟ್ಟೆ ನಾನು. ಪಾಪ ಅವಳಿಗೂ ಹುಷಾರಿಲ್ಲ ಆ್ಯಂಡ್ ಅಭಿನೂ ಯಾಕೋ ಅನ್ಕಂಫರ್ಟಬಲ್ ಆಗಿತ್ತು, ಅವನು ಹುಷಾರು ತಪ್ಪೋ ಥರ, ಅದಕ್ಕೋಸ್ಕರ. ಸೊ ನಾನು ಕರ್ಕೊಂಡು ಹೋಗ್ತೀನಿ ಪಾಪುನ, ನೀನು ಆರಾಮಾಗೇ ಇರು ಅಂತ. ಆ್ಯಂಡ್ ಕನ್ವೆನ್ಷನ್ ಹಾಲ್ ಅಥವಾ ಚೌಟ್ರಿಲೆಲ್ಲ ಅವಳನ್ನ ಮೇಂಟೈನ್ ಮಾಡೋಕೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ ನನಗೂ ಅಂತ ಹೇಳ್ಬಿಟ್ಟು ನಾನು ಕಳಿಸ್ದೆ, ಬೇಡ ಅಂತ ಹೇಳಿ.
ನನಗಂತೂ ನಿಜ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಂಥ ದಿನ ಇದು. ಸೀರಿಯಸ್ಲಿ, ಟ್ರಸ್ಟ್ ಮೀ, ಎಷ್ಟು ಖುಷಿ ಆಯಿತು ಅಂದರೆ ನಂದೇ ಏನೋ ಮದುವೆ ನಡೀತಿದೆಯೇನೋ ಅನ್ನೋ ಥರ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಇದ್ದರು. ಸಿಕ್ಕಾಪಟ್ಟೆ ಮೋಸ್ಟ್ ಮೆಮೊರೇಬಲ್ ಡೇ ಅಥವಾ ತುಂಬ ಖುಷಿಯಾಗಿರುವಂಥ ದಿನ ಅಂದರೆ ಈ ಒಂದು ವೆಡ್ಡಿಂಗ್ ಅಂತ ಅನ್ಬೋದು. ಆಲ್ಮೋಸ್ಟ್ ನಾವು ಬಂದು ಇವತ್ತಿಗೆ ಒನ್ ವೀಕ್ ಆಗ್ತಾಯಿದೆ. ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ಆ್ಯಂಡ್ ಊಟಕ್ಕೆ ಬಂದ್ವಿ ಲಾಸ್ಟಲ್ಲಿ. ಊಟನೂ ಅಷ್ಟೇ ತುಂಬ ವೆರೈಟೀಸ್ ಮಾಡಿಸಿದ್ವಿ. ಹಾಲು ಖೀರು ಮತ್ತು ಕಾಂಗ್ರೆಸ್ ಕಡಲೆ ಬೀಜ, ಕೋಸಂಬರಿ ಆಗಿರ್ಬೋದು, ಪರಾಟ ಮತ್ತು I mean kulcha ಅನಿಸುತ್ತೆ ಅದು, ಕುಲ್ಚಾ ಮತ್ತು ಪನ್ನೀರ್ ಗ್ರೇವಿ ಮತ್ತು ಇನ್ನೂ ಏನೇನೋ ಇತ್ತು ಅಲ್ಲಿ. ಹಪ್ಳ, ಉಪ್ಪಿನಕಾಯಿ, ಗೀ ರೈಸು ಮತ್ತು ಮಸಾಲೆ ದೋಸೆ, ಅನ್ನ, ಸಾಂಬಾರು, ಪಲಾವು, ಬ್ರೆಡ್ ಪಲಾವು ಎಲ್ಲ ಇತ್ತು. ಆಮೇಲೆ ಏನದು ಬೀನ್ಸ್ ಪಲ್ಯ ಎಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದು ರೆಸ್ಟ್ ಮಾಡಿ ಇವಾಗ ಮಲ್ಗೋ ಟೈಮು. ನೈಲ್ ಆರ್ಟ್ ಮಾಡಿದ್ದೆ, ಬಟ್ I mean ಹಾಕ್ಕೊಳ್ಳೋದನ್ನ ಮರ್ತ್ಕೊಂಡಿದ್ದೆ. ಸೊ ಮಲ್ಗೋವಾಗ 1 ಗಂಟೆ ರಾತ್ರಿಲಿ ನಾನು ನೈಲ್ ಆರ್ಟ್ನ ಫಿಕ್ಸ್ ಮಾಡಿಕೊಂಡೆ, ಪ್ರೆಸ್ ಆನ್ ನೈಲ್ಸ್ನ. ನನಗಂತೂ ಅಯ್ಯೋ ಇಷ್ಟೊಂದು ಟೆನ್ಷನಲ್ಲಿ ಇದ್ನ ನಾನು, ಇದು ನೈಲ್ ಆರ್ಟ್ ಮಾಡ್ಕೊಂಡಿರೋದನ್ನೇ ಮರ್ತ್ಕೊಂಬಿಟ್ಟಿದ್ನ ಅಂತ. ನಂಗೆ ನೈಲ್ಸ್ ನೋಡ್ಕೊಂಡಾಗ್ಲೂ ಫೀಲೇ ಆಗಿಲ್ಲ ನಾನು ನೈಲ್ಸ್ ಹಾಕೇ ಇಲ್ಲ ಅಂತ. ನೈಲ್ ಪೇಂಟ್ ಕೂಡ ಹಾಕಿಲ್ಲ, ಹಾಗೆ ರಿಸೆಪ್ಷನ್ನ ಮುಗಿಸ್ಕೊಂಡು ಬಂದೆ ನಾನು. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ guys. Thank you so much for watching. Next ವೀಡಿಯೋದಲ್ಲಿ ಸಿಗೋಣ ಮುಹೂರ್ತಮ್ ವ್ಲಾಗಲ್ಲಿ. Until then, take care, bye.